ಅಲ್ಲ, ನಾನು ಈ ಹುಡುಗಿನ ಮದುವೆ ಮಾಡ್ಕೋಬೇಕು ನನ್ನ ಮೊಮ್ಮಗ್ಗೆ ಅಂತ ಹೇಳಿ ಬೋಲಾಸೆಗಿದ್ದೆ. ಏಳಾಲೆ ಮದುವೆ ಮಾಡ್ಕೊಂಡವಳೆ. ಹ್ಞೂ, ಅಲ್ಲೇ ಬೋಲು ಒಳ್ಳೆಳಲ್ಲ. ಹ್ಞೂ, ಆ ಹುಡುಗ ಬೋಲು ಒಳ್ಳೇದಲ್ಲಪ್ಪ ಅಂತದಕ್ಕೆ ಹೆಂಗೋಗಿ ಬಿತ್ತ ಇದು. ಹ್ಞೂ, ಅವಳು ಖಾಲಿ ಹಂಗೇನೆ ನಾನು ಒಳ್ಳೆರಿ ಕೊಡ್ತೀನಿ ಒಳ್ಳೆರಿ ಕೊಡ್ತೀನಿ ಅಂತ ಹೇಳ್ತಿದ್ದಾಳು. ಇಂಥರ್ಗೆ ಹೆಂಗೆ ಕೊಟ್ಟು ಮದುವೆ ಮಾಡಿಡ? ಅಪ್ಪ, ನಿಮ್ಮ ಅಮ್ಮ ಇನ್ನೊಂದು ಸ್ವಲ್ಪ ಖಾರ ಅಮ್ಮ ತಾಯಿ. ಹ್ಞೂ, ಸಾಂಬಾರು ಈ ಚಳಿಗೋದ್ಕು ಚೆನ್ನಾಗಿತ್ತು, ಸ್ವಲ್ಪ ಖಾರ. ಹ್ಞೂ, ಸಖತ್ತಾಗಿತ್ತಪ್ಪ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಮಾಡಿತ್ತು ನಿಮ್ಮ ಅಮ್ಮ ಸಾಂಬಾರು. ಹ್ಞೂನತ್ತೆ, ನಮ್ಮ ಅಮ್ಮ ಸ್ವಲ್ಪ ಹಂಗೇನೆ ಖಾರ ಹಾಕೋದು ಜಾಸ್ತಿ. ಹ್ಞೂ, ಚೆನ್ನಾಗಿರುತ್ತೆ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿ ಮಾಡುತ್ತೆ ಅಮ್ಮ. ಎಷ್ಟು ಚೆನ್ನಾಗಿತ್ತಲ್ವಾ ಸಾಂಬಾರು? ಯಾಕೆ ಹಿಂಗೆ ಬಂದು ನಿಂತ್ಕೊಂತೀಯಮ್ಮ? ನಾನು ಈ ಹುಡುಗಿನ ಮದುವೆ ಮಾಡ್ಕೋಬೇಕು ಅಂತಿದ್ದೆ. ಹ್ಞೂ, ಬೋಲ ಆಸೆಗಿದ್ದೆ ನಾನು ಮದುವೆ ಮಾಡ್ಕೋಬೇಕು ಅಂತ. ಅಲ್ಲ, ನೀನು ಮದುವೆ ಮಾಡ್ಕೊಂಡಿದ್ಯಲ್ಲ, ನಾನಂತೂ ಬೋಲ ಆಸೆ ಇಕ್ಕೊಂಡಿದ್ದೆ ಈ ಹುಡುಗಿ ಮೇಲೆ. ಹ್ಞೂ, ಹಿಂಗೆ ಮಾಡಬಾರ್ದು. ಅಲ್ಲ ಕಣೆ, ಹೋಗಿ ಹೋಗಿ ನಿನ್ಗೆ ಇನ್ಯಾರೂ ಸಿಗ್ಲಿಲ್ವಿ? ಹೋಗಿ ಹೋಗಿ ಇಂಥನ್ನು ಮದುವೆ ಆಗಿದ್ಯಾ? ಅಯ್ಯೋ, ಆ ಹುಡ್ಗ ನಮ್ಮ ಮನೆಯಾಗಿದ್ದಾಗ ಒಂದು ಹತ್ತು ಹದಿನೈದು ಸಾವಿರ ಸಾಲ ಮಾಡಿತ್ತು. ಹ್ಞೂ, ಹತ್ತು ಹದಿನೈದು ಸಾವಿರ ಸಾಲ ಮಾಡಿ ನಮ್ಗಂತೂ ಇಲ್ಲೂ ದಿದ್ದು ಮಾಡ್ತಾವ ಹುಡ್ಗ. ಹ್ಞೂ, ಬೋಲು ಒಳ್ಳೇದಲ್ಲಪ್ಪ ಅಂತ ಅನ್ನೋ ಮದುವೆ ಆಗಿದ್ದೀವಿ. ಮತ್ತೆ ನಿಮಗೆ ಬರೇ ಒಟ್ಟು ರೀ, ಯಾರಾನ ಒಂದಿಷ್ಟು ಚೆನ್ನಾಗಿ ಏನಾನ ಮಾಡ್ತಾ ಇದ್ದಾರೆ, ಏನಾದ್ರೂ ಒಂದಿಷ್ಟು ಮುಂದುವರೆದಿದ್ದಾರೆ ಅಂತಂದ್ರೆ ನಿನಗೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಚೆನ್ನಾಗಿ ಆಗಿದ್ದಾರೆ ಅಂತ ಅಂದ್ಕೊಂಡ್ರೆ ನಿನಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂತಂದ್ರೆ ನಿನಗೆ ಹೊಟ್ಟೆ ಉರಿ ಜಾಸ್ತಿ. ನಾನೊಬ್ಳು ಚೆನ್ನಾಗಿರ್ಬೇಕು, ನಾನೊಬ್ಳು ಚೆನ್ನಾಗಿರ್ಬೇಕು ಅಂತ. ಯಾಕೆ ನನ್ನ ಮಗನ ಮದುವೆ ಆಗ್ಬಾರ್ದ ಇವಳು? ಅವನು ಒಳ್ಳೇನಲ್ಲ ಅಂತ ಹೇಳಿದ್ದು ನಿನ್ನ ಮಗ. ಹ್ಞೂ, ನನ್ನ ಮನೆಯಾಗ ಸೇರ್ಕೊಂಡು ಹತ್ತು ಹದಿನೈದು ಸಾವಿರ ಸಾಲ ಮಾಡಿದ್ನಲ್ಲಿ ಅವಾಗ. ಹ್ಞೂ, ಇನ್ನು ಸಾಲ ತೀರ್ಸೋದ್ರಾಗೆ ಇದ್ದೀನಿ, ನಿನ್ನ ಮಗ ಮಾಡಿರೋ ಸಾಲನ ಇನ್ನು ತೀರ್ಸೋದ್ರಾಗೆ ಇದ್ದೀನಿ ನಾನು. ಹ್ಞೂ, ಎಲ್ಲನ ಇವಾಗ ನಾನು ಇವಾಗ ಏನು ಆಸೆ ಇಕ್ಕೊಂಡಿದ್ದೆ ಗೊತ್ತೇ ಈ ಹುಡುಗಿ ಮೇಲೆ? ತುಂಬ ಆಸೆ ಇಕ್ಕೊಂಡಿದ್ದೆ. ಹ್ಞೂ, ನನ್ನ ಮೊಮ್ಮಗೆ ಮದುವೆ ಮಾಡ್ಕೋಬೇಕು ಅಂತ ನಾನು ಇಷ್ಟಪಟ್ಟು ಮದುವೆ ಆಗಿರೋದು. ನೀನೇನು ಹೇಳ್ಬೇಡ. ನೀನು ಯಾರು ಹೇಳೋದಕ್ಕೆ? ನಮ್ಮಮ್ಮನೇ ನಮ್ಮಪ್ಪನೇ ನನಗೆ ಹೇಳಿಲ್ಲ, ನೀನು ಏನು ಹೇಳೋದು? ಒಳ್ಳೇದಾಗೈತೆ ಅಂತ ಹೇಳಿ ಏನಾದರೂ ಒಂದು ಕೆಡ್ಸಕ್ಕೆ ಬರಬೇಡ ಕಣತೆ. ನೀನು ಹಂಗೇನೆ ಏನಾದರೂ ಸ್ವಲ್ಪ ಒಳ್ಳೇದಾದ್ರೆ ಸಾಕು, ಬರೀ ಕೆಡ್ಸೋದಕ್ಕೆ ಅಂತಲೇ ಬರ್ತಾ ಇರ್ತೀಯ. ಹಾಂ, ಯಾರನ್ನ ಸ್ವಲ್ಪ ಚೆನ್ನಾಗಾದ್ರೂ ಸಹಿಸ್ಕೊಂಬಲ್ಲ, ಯಾರಿಗಾದ್ರೂ ಒಳ್ಳೇದಾದ್ರೂ ಸಹಿಸ್ಕೊಂಬಲ್ಲ. ಇವಾಗ ನಿನಗೆ ಒಂದು ಸ್ವಲ್ಪ ಹೊಟ್ಟೆ ಉರಿ. ಇವಾಗ ಈ ಹುಡುಗಿ ನಮ್ಮ ಮದುವೆ ಆಗಿರೋದಕ್ಕೆ, ನನ್ನ ಮಗನ ಮದುವೆ ಆಗಿರೋದಕ್ಕೆ ನಿನಗೆ ಹೊಟ್ಟೆ ಉರಿ ಅಷ್ಟೇನೆ. ಇಂಥ ಮಾಡಬಾರ್ದು. ಹ್ಞೂ, ಬರೀ ಹೊಟ್ಟೆ ಉರ್ಕೊಂಡು ಹೊಟ್ಟೆ ಉರ್ಕೊಂಡು ಹಿಂಗೆ ಹೋಗೋದೇನೆ ನೀನು. ನಿನ್ನ ಮಗ ಸಾಲ ಮಾಡಿದ್ದ. ಹ್ಞೂ, ನನ್ನ ಮನೆಗೆ ಬಂದು ಸೇರ್ಕೊಂಡು ನಿನ್ನ ಮಗ ಎಷ್ಟು ಸಾಲ ಮಾಡ್ದ, ಇನ್ನೂ ತೀರ್ಸೋದ್ರಾಗೆ ಇದ್ದೀನಿ. ಹ್ಞೂ, ನಿನ್ನ ಮಗ ಮಾಡಿರೋ ಸಾಲನ ನಾನು ಇನ್ನೂ ತೀರಿಸ್ತಾನೆ ಇದ್ದೀನಿ.
ಯಾಕೆ ಸ್ನೇಹ, ಏನಾಯ್ತು?
ನೋಡು, ನೀವು ಒಳ್ಳೆಯವರಲ್ಲ, ನೀನು ಯಾಕೆ ಮದುವೆ ಆದೆ ಅಂತ ಹೇಳಿ ಇವಾಗ ಹೇಳೋದಕ್ಕೆ ಬರ್ತಾ ಇರೋದ. ಯಾರಾದ್ರೂ ಸ್ವಲ್ಪ ಜನ ಹೆಂಗೆ ಅಂತಂದ್ರೆ, ಯಾರಾದ್ರೂ ಚೆನ್ನಾಗಾಗ್ಬಿಟ್ರೆ ಸೈಜ್ಗಳೆಲ್ಲ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲೆಲ್ಲಿ ಏನೇನು ಕಿತಾಪತಿ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇರ್ತಾರೆ. ಹ್ಞೂ, ಮತ್ತೆ ಇವನು ಒಳ್ಳೆನಲ್ಲ, ಇವ್ರ ಮಗ ಒಳ್ಳೆನಲ್ಲ ಇವನು. ಹ್ಞೂ, ದಡಿಯ ದಡಿಯ ಅಂತಾನು ತಿನ್ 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 ತಿಂದು ನನ್ನ ಮೊಮ್ಮಗೋಗಿ ಇಲ್ಲದೆಲ್ಲ ಕಲಸಿ ಇವ ನನ್ನ ಮೊಮ್ಮಗನ್ನ ಹಾಳಾಗಂಗೆ ಮಾಡ್ಯಾವನಿ. ಹ್ಞೂ, ಇವನೇ ದಡಿಯ ಮಾಡಿರೋದು.
ನನ್ನ ಬಗ್ಗೆ ಮಾತಾಡ್ಬೇಡ. ನನ್ನ ಬಗ್ಗೆ ನೀನೊಂದು ಮಾತಾಡಿದಿ ಅಂದ್ರೆ ಸರಿ ಇರೋದಿಲ್ಲ ನೋಡು. ಏನೋ ಹಂಗಾಗೈತೆ ಅವಾಗ. ಎಷ್ಟು ಸಾಲ ಮಾಡಿರೋದು? ಹತ್ತು ಹದಿನೈದು ಸಾವಿರ ತಾನೇ ನಿಂದು? ಬಿಸಾಕ್ತೀನಿ ಬಿಸಾಕ್ತೀನಿ ಹತ್ತೈದು ಹತ್ತು ಹದಿನೈದು ಸಾವಿರನ.
ಈಗ ಅಲ್ಲ ಕಣೋ, ಬಿಸಾಕನು ಅವಾಗಲೇ ಕೊಡಬೇಕಾಗಿತ್ತು ಹತ್ತು ಹದಿನೈದು ಸಾವಿರ ಸಾಲ ಮಾಡಿ. ಹ್ಞೂ, ಬಿಸಾಕ ಮತ್ತೆ ಬಿಸಾಕೋ, ಕೊಡ್ತೀವತ್ತೆ, ಸುಮ್ಮನಿರು. ನಿಂದೆ ನಾವೇನು ಒಂದು ರೂಪಾಯಿ ತಿಂಬಲ್ಲ, ಅದು ಯಾಕೆ ಹಂಗಾಡ್ತಾ ಇದೀಯ ನೀನು? ನಿಂಗೆ ಯಾರನ್ನ ಚೆನ್ನಾಗಿರೋದು ನೋಡಿ ಒಟ್ಟುರ್ಕಮಕ್ ಬರಬೇಡ ನೀವು. ಹ್ಞೂ, ಏನು ನಮ್ದೇನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ ಅಮ್ಮಂಗೆ ಹೆಂಗೆ ಮಾಡ್ತೀರಾ ನೋಡ್ರಿ. ಹ್ಞೂ, ನಾವೇನು ಕನ ಒಂದು ಕೈ ಹಾಕಬೇಕು, ಏನಾನ ಒಳ್ಳೇದಾಗಬೇಕು ಅಂದಾಗಲೇ ನೀವಂಥದ್ದು ಮಾಡೋದು. ನೀನು ನಿಮ್ಮಮ್ಮ ಯಾ ಸುಮಾರು ಅದಾರಲ್ಲ. ಏಯ್ ಒದಿಬೇಡ ನೋಡು, ಅದ್ಯಾಕಂಗೆ ಒದಿತಾ ಇದೀಯಾ? ಮತ್ತೆ ನಮ್ಮಮ್ಮನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿನಗೆ. ನಮ್ಮಮ್ಮನ ಬಗ್ಗೆ ಏನಕ್ಕೆ ಮಾತಾಡ್ತೀಯ?
ಅಲ್ಲಿ ಇವ್ರು ಎಂಥವ್ರು ಇವರು? ಸ್ವಲ್ಪ ಚೆನ್ನಾಗಿರೋರು ನೋಡ್ರಿ ಸಹಿಸ್ಕೊಳಕ್ಕಾಗಲ್ಲೇನಪ್ಪ. ಅಯ್ಯೋ ದೇವ್ರೇ, ಬಾ ಸ್ನೇಹ, ನೀನೇನು ತಲೆ ಕೆಡಿಸ್ಕೊಬೇಡ, ಬಿಡ ಮಾತ್ಲಾಗೆ. ಹೆಂಗಾರ ಮಾಡ್ಕೊಂಡು ಹಾಳಾಗೋಗ್ಲಿ, ಅವ್ರದ್ದೇನು ಹತ್ತು ಹದಿನೈದು ಸಾವಿರ ತಾನೇ, ಇಪ್ಪತ್ತು ಸಾವಿರನೇ ಬಿಸಾಕ್ತೀನಿ. ಮತ್ತೆ ನಾನು ಎಲ್ಲಾದ ಕಂಡ್ರು ಆಗ್ಲಲ್ಲ ಹಂಗೆ ಅನ್ಕೊಡ್ದು ಅಷ್ಟೇನೆ. ಥೂ, ನಾನು ಎಲ್ಲ ಹೋಗಿ ಹೋಗಿ ಅವ್ರ ಮನೆಗಿದ್ನಲ್ಲಪ್ಪ ಅವಾಗ ಅನ್ನಿಸ್ತೈತೆ. ಅಯ್ಯೋ, ಬುದ್ಧಿ ಇಲ್ದಾನೆ ನಾನು ಅವಾಗ ಮಾಡ್ಕೊಂಡಿರೋ ಕೆಲಸ ಇದು. ನನಗೆ ಬುದ್ಧಿ ಇದ್ದಿದ್ರೆ ನನಗೆ ಮಾಡ್ಕೊಂತ ಇರಲಿಲ್ಲ. ಹೋಗಿ ಇಂಥ ಕಚಡ ಜನಗಳು ತೆರಲ್ಲ ಅವ್ರ ಮನೆಯಾಗ ಸೇರ್ಕೊಂಡು ಇವಾಗ ಅವ್ರ ಹತ್ರ ಮಾತು ಕೇಳೋ ಅಂಥದ್ದಿರಲಿಲ್ಲ. ಥೂ, ನನಗೆ ಬುದ್ಧಿನೇ ಇರಲಿಲ್ಲ ಕಾಣಿಸ್ನೇಹ. ಹೋಗಿ ಹೋಗಿ ಅಂಥವ್ರ ಮನೆಯಾಗ ಸೇರಿಕೊಂಡು ನಾನು ಇವತ್ತು ಹಾಳಾಗೋದೆ. ಹ್ಞೂ, ಥೂ, ನನಗೆ ಯಾಕಾದ್ರೂ ಓದ್ನೋ ಅನ್ನಿಸ್ತೈತೆ. ನನಗೆ ಎಲ್ಲೋಗಿತ್ತವ ಬುದ್ಧಿ? ಈ ಬುದ್ಧಿ ಇದ್ದಿದ್ರೆ ನಿಮ್ಮಂಥ ನಿಮ್ಮಂಥವ್ರ ಮನೆ ಅಂಗ್ಳನೂ ತುಳಿತಾ ಇರಲಿಲ್ಲ ನಾನು.
ಯಾಕಮ್ಮ ಯಾಕಮ್ಮ ಶೀತ? ಅಲ್ಲ, ನಮ್ಮ ಪಾಡಿಗೆ ನಾವು ಸುಮ್ಮನೆ ಹೋಗ್ತಿದ್ರೆ ನಾನು ಮದುವೆ ಮಾಡ್ಕೋಬೇಕು ಅಂತಿದ್ದೆ. ನೀವು ಹೆಂಗೆಂಗ ಮಾಡ್ತೀರಾ? ನೀನು ನಿಮ್ಮಮ್ಮ ಒಳ್ಳೇರಲ್ಲ. ನಿನ್ನ ಮಗ ಸಾಲ ಮಾಡ್ಕೊಂಡಿದ್ದ, ಅವ್ನು ಒಳ್ಳೇರಲ್ಲ, ಅವ್ನ ಯಾಕೆ ಹೋಗಿ ಮದುವೆ ಆದೆ ಅಂತ ಹುಡುಗಿಗೆ ಇಲ್ಲದ ಹೇಳ್ಕೊಡೋದು. ಅಲ್ಲ, ಒಟ್ಟೂರಿಗೆ ಏನೇನೋ ಮಾತಾಡ್ತಾಳಲ್ಲ ಈ ಅಮ್ಮ. ಯಾರನ್ನ ಸ್ವಲ್ಪ ಚೆನ್ನಾಗಿದ್ದಾರೆ ಅಂದ್ರೆ ಸೈಜ್ ಕಮಲ್ ಕಣ ಒಟ್ಟು ಬಂದ್ಬಿಡುತ್ತೆ ಜನಗಳಿಗೆ. ಅಲ್ಲ, ಇವಳು ಮದುವೆ ಮಾಡ್ಕೊಂಬಳ್, ನಾವೇನೇನು ಬೇಡ ಅಂದಿದ್ವಿ, ಹೋಗಿ ಕೂತ್ಕೊಂಡು ಕೇಳಿ ಮಾಡ್ಕೊಂಬನ. ಹಾಂ, ನಮ್ಮ ಹುಡುಗನ ಮದುವೆ ಆಗ್ಬೇಕು ಅಂಬೋದಿತ್ತು, ಅವಳು ಹಣೆ ಬರ್ದಾಗ ಮದುವೆ ಆಗಿದ್ದಾಳೆ. ಅವ್ರ ಮದುವೆ ಆಗಿರೋದಕ್ಕೆ ಒಟ್ಟೂರ್ ಕಂಡ್ರೆ ತಡ ಇಲು ಹಿಂಗೆ ಬಂದ್ಲು ತಗ ಇವಳು. ಹ್ಞೂ ಬಾ, ಅವಳ ಯಾಕೆ ಕೈ ಯಾಕೆ ನೋವು ಮಾಡ್ಕೊಂತೆ? ಅವಳ ಬುದ್ಧಿನೇ ಅಷ್ಟು. ಯಾರನ್ನ ಸೆನಕ ಇದ್ದಾರೆ ಒಂದಿಟ್ಟು, ಯಾರನ್ನ ಒಳ್ಳೆ ಕೆಲಸ ಏನಾನ ಮಾಡ್ತಾ ಇದಾರೆ ಅಂದ್ರೆ ಅವಳು ಈಗ ಚೆನ್ನಾಗಿರೋದು ಗೊತ್ತಿಲ್ಲ, ಬರೀ ಹಿಂಗೆ ಜಗಳ ಮಾಡೋಕ್ಕೆ ನೋಡ್ತಿರ್ತಾಳೆ. ಹ್ಞೂ, ಇವಾಗ ಏನ ಬಿಡು, ಚೆನ್ನಾಗಿದಾರಲ್ಲ ಅವರು ಚೆನ್ನಾಗಿರ್ಲಿ, ನಮ್ಮರು ತಮ್ಮರು ಹ್ಞೂ ಅವೆಲ್ಲ ಏನಿಲ್ಲ ಅವಳಿಗೆ. ಯಾರನ್ನ ಒಂದು ಸ್ವಲ್ಪ ಚೆನ್ನಾಗಿರೋ ಅಂದ್ರೆ ಏನು ತರ ತೆಗಡಿ ಮಾಡೋಣ, ಏನು ಖ್ಯಾತೆ ಮಾಡೋಣ ಅಂತಲೇ ನೋಡ್ತಿರ್ತಾಳೆ. ಅವಳಿಗೆ ಚೆನ್ನಾಗಿರ್ಬೇಕು, ಎಲ್ಲರ ಜೊತೆ ಖುಷಿ ಖುಷಿಯಾಗಿರ್ಬೇಕು, ಅವೆಲ್ಲ ಗೊತ್ತೇ ಇಲ್ಲ ಅವಳಿಗೆ. ಬಾ, ಹ್ಞೂ, ಅವಳ್ದೇನು, ಹ್ಞೂ, ಅವಳ ಹಣೆ ಬರನೇ ಅಷ್ಟು. ತಡ ಇಲ್ಲ, ಹಿಂಗೆ ಬಂದಳು ನಮ್ಮನ್ನು ಎನಿಸ್ಕೊಂಡು ಇಲ್ಲಿ ಬಂದು ಸೇರ್ಕೊಂಡು ಬಂದು ಸೇರ್ಕೊಂಡು ಇಲ್ಲಿ ಬೋಲು ಇವಾಗ ನಮ್ಮ ಊರಾಗೆ ಬಂದು ಸೇರ್ಕೊಂಡಿರಲ್ಲ ಲೋಡೇರ್ದೇನಿ. ಹ್ಞೂ, ತವ್ರ ಮನೆಗೆ ಬಂದು ಸೇರ್ಕೊಂತಾರಲ್ಲ, ಈಗ ಇಂಥ ಲೋಡೇರ್ದೇನಿ ಹೆಚ್ಚಾಗಿರೋದು. ಹ್ಞೂ, ಅಲ್ಲಿ ಗಂಡನ ಮನೆಗೆ ಬಿದ್ದಿದ್ರೆ ಯಾವುದು ಇರ್ತಿರ್ಲಿಲ್ಲ. ಇಲ್ಲಿ ಬಿಡ್ಕೊಂಡ್ವಲ್ಲ, ನಮ್ದು ಅದು ತಪ್ಪು. ಹ್ಞೂ, ಬಿಡ್ಕೊಂಡು ಇವತ್ತು ನಾವು ಅನುಭವಿಸ್ತಾ ಇದೀವಲ್ಲ, ಅದು ತಪ್ಪು. ಅಯ್ಯಯ್ಯಯ್ಯ, ನಿನ್ನ ಮಗಳೇನು ಬಂದಿಲ್ವೇ ಇಲ್ಲಿ? ನಿನ್ನ ಮಗಳೇನು? ಯಾಕೆ ಶಾಂತಮ್ಮ, ಯಾಕೆ ಇವಳು ಹಿಂಗೆ ಗುದ್ದಾಡ್ತಾ ಇದ್ದಾಳೆ? ಅವರು ಸುಮ್ಮನೆ ಬತ್ತಾ ಇದ್ದಾರೆ, ಸುಮ್ಮನಿರ್ಬೇಕಾ? ದಾರಿ ಬಟ್ಟೆಗೆಲ್ಲ ಏನು ಮಾತಾಡಬೇಕು? ಹಾಂ, ನಿನ್ನ ಮಗ ನಮ್ಮ ಮನೆಗೆ ಬಂದು ಸೇರ್ಕೊಂಡು ಸಾಲ ಮಾಡಿದ್ದ, ಹಂಗೆ ಮಾಡಿದ್ದ, ಹಿಂಗೆ ಮಾಡಿದ್ದ ಅಂತ ಇಲ್ಲದ್ ಮಾತಾಡ್ತಾ ಇದ್ದಾಳಂತ. ದಾರಿ ಬಟ್ಟೆಗೆಲ್ಲ ಏನು ಮಾತಾಡ್ಬೇಕೇಕ ಇವಳು? ಹಾಂ, ಒಟ್ಟೂರಿಗೆ ಏನಾನ ಮಾತಾಡ್ತಾಳೆ ಇವಳು. ಯಾರನ್ನ ಸ್ವಲ್ಪ ಚೆನ್ನಾಗಾದ್ರೂ ಸಹಿಸ್ಕೊಂಬಕ್ಕಾಗ್ದಿರೋದು ಕೊಟ್ಟೂರಿಗೆ ಮಾತಾಡಕ್ ಬಂದವಳು ನೋಡು. ಹಂಗೆ ಮತ್ತೆ ಇಲ್ಲಿ ಬಂದು ಸೇರ್ಕೊಂಡಿರ ಇಲ್ಲ ಉಳಿದು ಫ್ಯಾನ್ ಆಗೈತಿ. ಹ್ಞೂ, ಬಂದು ಇಲ್ಲಿ ಸೇರ್ಕೊಂಡವಳೆಲ್ಲ ಉಡಿ. ಯಾರನ ಒಂದಿಟ್ಟು ಮುಂದುವರೆದ್ರು ಸಹಿಸ್ಕೊಂಬಲ್ಲ, ಯಾರನ ಸ್ವಲ್ಪ ಚೆನ್ನಾಗಾದ್ರೂ ಸಹಿಸ್ಕೊಂಬಲ್ಲ. ಅದಕ್ಕೆ ಮತ್ತೆ ತವ್ರ ಮನೆಗೆ ಬತ್ತ ಹೋಗ್ತಾ ಇದ್ದಿದ್ರೆ ಏನೋ ಒಂಥರ ಬಿಡು ತವ್ರ ಮನೆ ಅಂತೇಳಿ ಬೋರಾಳು. ಹ್ಞೂ, ಅದಕ್ಕೆ ಮತ್ತೆ ಇದ್ದೂರಾಗೇನೆ ಹೆಣ್ಮಕ್ಳು ಇರಬಾರ್ದು ಅಂಬೋದು. ಇದ್ದೂರಾಗೆ ಇದ್ರೆ ಇದೇ ಹಣೆ ಬರನಿ.
ಹ್ಞೂ ಮತ್ತೆ ಇವಳು ನಾವತ್ತೆ ಗದ್ಬೇಕಾಯ್ತು ಇಲ್ಲೆಲ್ಲೆಲ್ಲೋ ಇವಳಿಗೆ ಜಾಗ ಕೊಡ್ದಂಗೆ ಊರಾಗೆ ಗದ್ಮಿದ್ರೆ ಗೊತ್ತಾಗೋದು. ಹ್ಞೂ ತವ್ರ ಮನೆಗೆ ಏನೋ ಅಪರೂಪಕ್ಕೆ ಬರ್ತಾ ಹೋಗ್ತಾ ಇದ್ದಿದ್ರೆ ಸುಮ್ಮನಿರೋಳು. ಇವಾಗ ಇಲ್ಲೇ ಸೇರ್ಕೊಂಡು ತವ್ರ ಮನೆಗೇನು ಕೆಟ್ಟದು ಬಯಸ್ತಾಳೆ. ಹ್ಞೂ ಅದಕ್ಕೆ ಮತ್ತೆ ಇಲ್ಲಿ ಏಟೆ ಅಂದ್ರೂ ನಮ್ಮ ಊರಾಗ ನಾನು ನಾನೇ ನೋಡಿದ್ದೀನಿ. ಹ್ಞೂ ಬಂದೀಗ ಅಲ್ಲಿ ಸೇರ್ಕೊಂಡಿರ್ತಾರಲ್ಲ ಆಡ ಆಲ್ರೆಡಿ. ಹ್ಞೂ ಗಂಡನ ಮನೆ ಕಾಪ್ರ ಮಾಡೋಕ್ಕಾಗಲ್ಲ, ಇಲ್ಲಿ ಬಂದು ಸೇರ್ಕೊಂಡು ಏನಿದು ಮಾಡ್ತಾರೆ, ಬಂದು ಸೇರ್ಕೊಂಡಿರೋದಲ್ದಲೆ ನೆಂಟ್ರು ಮುಂದೆ ಹೋಗಿ ಅಲ್ಲಿ ನಿಮ್ಮ ಅಣ್ಣ ತಮ್ಮಗಳು ತಗ ಒಯ್ದಾಡ್ಕೊಂಡು ಅಲ್ಲಿ ಇರಬೇಕು. ಹ್ಞೂ ಅಲ್ಲಿ ಅಲ್ಲಿ ಇತ್ಕೊಂಡು ಅಲ್ಲಿ ಮಾಡ್ರಿ ಅದೊಂಥರ. ಹ್ಞೂ ಇಲ್ಲಿ ನೀನು ಪೌರುಷ ತೋರ್ಸೋದಲ್ಲ ಎಲ್ಲರ ಮೇಲೂ. ಓಹೋ ಇಲ್ಲಿ ಅವಳು ಯಾರನ್ನ ಮದುವೆ ಆಗ್ತಾಳೆ, ನಿನ್ಗೆ ಯಾಕೆ ಬೇಕು ನನ್ನ ಮೊಮ್ಮಗ ಅಂತಾನೆ ಅಂತಾನೆ ಮದುವೆ ಆಗಿಳವಳು, ಇಷ್ಟಪಟ್ಟು ಮದುವೆ ಆಗಿರೋದು ನೀನು ಯಾರು ಕೇಳಕ್ಕೆ? ಅವತ್ತೇ ಇಲ್ಲೆಲ್ಲೆಲ್ಲ ಬುಡ ಊರಿಸ್ಬಾರ್ದಾಯಿತ್ತು ಇವಳನ್ನ. ಹ್ಞೂ ಬಂದು ಸೇರ್ಕೊಂಡ್ಲಲ್ಲ ಅವತ್ತೇ ನಿನ್ನ ಗಂಡನ ಮನೆಗೆ ಹೋಗಮ್ಮ ಅಂತ ಹೇಳಿ ಕಳಿಸ್ಬೇಕಾಯ್ತು. ಅವಳು ನಮ್ಮ ತಿಮ್ಮಿ ಮಾಡಿರೋ ಬದುಕು, ನಮ್ಮ ತಿಮ್ಮಜ್ಜಿ ನಿಗಳಪ್ಪ ಇವತ್ತು ಇದ್ದಿದ್ರೆ ಯಾವ ತಣ್ಣ ಬಡಿಯನ ಅಮ್ಮಂಗೆ ಆಗ್ತೈತಿ. ಅವಳು ನಮ್ಮ ತಿಮ್ಮಜ್ಜಿ ಮಾಡಿರೋ ಬದುಕು. ಹ್ಞೂ ಅವಳು ಅವತ್ತು ಬೇಡ ಕಣಮ್ಮ ನಿನ್ನ ಗಂಡನ ಮನೆಗೆ ಹೋಗಿ ನೀನು ಕಾಪ್ರ ಮಾಡು ಅಂತ ಹೇಳಿ ಅವಳು ಕಳಿಸಿದ್ರೆ ಯಾವುದು ಇರ್ತಿರ್ಲಿಲ್ಲ. ಹ್ಞೂ ಇಲ್ಲಿ ಬಂದು ಸೇರ್ಕೊಂಡು ಇಲ್ಲದಿದ್ದು ಮಾಡ್ತಾಳೆ. ಹ್ಞೂ ಬಂದು ಸೇರ್ಕೊಂಡಿರಲ್ಲ ಅವಳಿ. ಹ್ಞೂ ಬಂದು ಸೇರ್ಕೊಂಡಿರಲ್ದೆ ಇಲ್ಲಿ ಹೆಚ್ಚಾಗಿರೋದು. ಹ್ಞೂ ಮತ್ತೆ ಅವತ್ತೆ ಗದ್ಮಿದ್ರೆ ಸರಿ ಇರೋದ್ನಾಗ ನಮ್ಮ ತಿಮ್ಮಜ್ಜಿ ಇವತ್ತು ಹೆಂಗೆ ಬೈಕೊಂಡ್ರು ಸಾಲ್ದಮ್ಮ. ಹ್ಞೂ ಹೆಂಗೆ ಬೈಕಮ್ಮ ನಮ್ಮಂಗಾಗುತ್ತೆ. ಅವಜ್ಜಿ ಮಾಡ್ರ ಮಗಳು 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 ಅಂತ ಹೇಳಿ ಮಾಡಿರೋದು. ಅಲ್ಲ ಏನು ಬಂದಿರೋ ಮಸ್ತಾಗಿರ್ತಾರೆ, ಆದರೆ ನೆಟ್ಟಗಿರಬೇಕು, ಹಿಂಗಲ್ಲ. ಹ್ಞೂ ಹಿಂಗಿರಬಾರ್ದು, ಎಷ್ಟಾರನು ಹಿಂಗೆ ಆಡಬಾರ್ದು, ಆಡಕ್ಕೊಂದು ಇತಿಮಿತಿ ಇರುತ್ತೆ. ಅಯ್ಯೋ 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 ಅಯ್ಯೋ. ಓ ಇಲ್ಲಿ ಕರ್ಕೊಂಬಂದ ಇದೆಯಲ್ಲೇ ಮತ್ತು ನಿನ್ನ ಮಗುನ ದಾರೆ ಒಯ್ಕೊಂಡು ಇಲ್ಲಿ ಮದುವೆ ಇಲ್ಲಿ ಮನ್ ತುಂಬಿಸ್ಕೊಂಡಿದ್ಯಾ, ನಿನ್ನ ಮನೆ ಬಾಕ್ಲು ಎಲ್ಲೈತೆ ಮತ್ತೆ ನಿನ್ನ ಮಗುನ ಇಲ್ಲಿ ಕರ್ಕೊಂಬಂದಿದ್ಯಲ್ಲೇ ಮತ್ತೆ ಅವ್ನ್ದು ಯಾವ ಊರೇ ಮತ್ತೆ? ನಾನು ಮಾತ್ರ ಬಂದು ಸೇರ್ಕೊಂಡಿರಾಳು ಬಂದು ಸೇರ್ಕೊಂಡಿರಾಳು ಅಂತೀಯಲ್ಲ, ಮತ್ತು ನಿನ್ನ ಮಗಂದು ಯಾವ ಊರೇ ಮತ್ತೆ? ನಿನ್ನ ಮಗ ಎಂದ ಯಾವ ಊರು, ಇಲ್ಲಿಗೆ ಯಾಕೆ ಬಂದವ್ ನಿನ್ನ ಮಗ? ಸುಮ್ಮನಿರು ನೋಡು, ನೀನು ಮಾತಾಡಿದಿ ಅಂದ್ರೆ ಸರಿ ಹೋಗೋದಿಲ್ಲ. ಯಾಕೆ ಅಷ್ಟಕ್ಕೂ ನಾನು ಬಂದು ಸೇರ್ಕೊಂಡಿರೋಳು ಅಂತೀರಾ? ಇನ್ನು ನಿಮ್ಮ ಮನೆ ಬಾಗ್ಲಕ್ಕೆ ನಾನು ಬರ್ತೀನಿ, ಏನೋ ಅನ್ನ ಬಟ್ಟೆ ಕೊ ಹಾಕ್ತೀರಿ ನೀವು, ನನಗೇನು ಉಂಬಕ್ಕೆ ಇಕ್ತೀರಿ, ಯಾಕೆ ಹಂಗಂತೀರಾ? ನೀನು ಬಂದು ಸೇರ್ಕೊಂಡಿರಲ್ಲ ನೋಡಿ ನೀನೆ, ನಿನ್ನ ಗಂಡನ ಮನೆ ಯಾವ ಊರು, ನಿನ್ನ ಗಂಡನ ಮನೆ ಯಾವ ಊರೇ ನಿಂದು? ಅಯ್ಯ ಯಾವ ಊರು ನಿನ್ನ ಗಂಡನ ಮನೆ? ನಿನ್ನ ಗಂಡನ ಮನೆ ಇರೋದು ಅಲ್ಲಿ. ಹ್ಞೂ ನಿನ್ನ ಗಂಡನ ಮನೆ ಇರೋದು ಯಾವ ಊರು ಹೇಳು? ನೀನು ಯಾವ ಊರಿಗೆ ಕೊಟ್ಟಿತ್ತು ಅದು ಗಂಡನ ಮನೆ ನಿಂದು. ಹ್ಞೂ ಅಲ್ಲಿ ಇರಬೇಕಾಯ್ತು. ನೀನೆಲ್ಲ ಮಾಡ್ಕೊಂಬಂದು ಇಲ್ಲಿ ಬಂದು ಸೇರ್ಕೊಂಡಿರಲ್ಲ ನೋಡಿನೇ ಮತ್ತೆ ನೀನು ಅಲ್ಲೆಲ್ಲ ಗಂಡನ ಮನೆಯಾಗೆಲ್ಲ ತೊರ್ಕೊಂಬಂದು ಇಲ್ಲಿ ಬಂದು ಸೇರ್ಕೊಂಡಿದ್ಯಲ್ಲ, ಎಲ್ಲ ಮಾರ್ಕೊಂಬಂದು ಇಲ್ಲಿ ಸೇರ್ಕೊಂಡಿದ್ಯಲ್ಲ ಊರಾಗೆ. ಸೇರ್ಕೊಂಡ್ಮೇಲೆ ಈಗ ನೀನು ಅಲ್ಲಿದ್ದಿದ್ರೆ ಏನೋ ತವ್ರ ಮನೆಗಂತ ಬತ್ತಾ ಹೋಗ್ತಾ ಇರ್ತಿದ್ದೆ, ಅಣ್ಣ ಇರು ಅತ್ತೆರು ಅಂತ ಒಂದು ಬೆಲೆ ಕೊಡ್ತಿದ್ದೆ. ಇಲ್ಲೇ ಬಂದು ಸೇರ್ಕೊಂಡಿದ್ಯಲ್ಲ, ಯಾರಿಗೂ ಬೆಲೆ ಕೊಡಲ್ಲ. ಆಗ ಅತ್ತೆ ಒಳದು ಬಂದು ಸೇರ್ಕೊಂಡಿರಲ್ಲ ನೋಡಿ ನೀನು ಅಂತ. ನಮ್ಮ ತಿಮ್ಮಜ್ಜಿ ಮಾಡಿರೋ ಬದುಕೀಗ ಇವಳನ್ನ ಇವಳು ಯಾರಾನ ಒಂದು ಸ್ವಲ್ಪ ಸೆನಕಾದ್ರೆ ನಮ್ಮ ಕೋಮ್ಲಿ ಸಹಿಸ್ಕೆಮಲ್ಲ ಅಣ್ಣ ತಮ್ಮಗಳವ್ರಿಗೆ ಯಾರಾನ ಒಳ್ಳೆ ಕೆಲಸಗಳು ಏನಾರ ಮಾಡ್ತಾ ಇದ್ದಾರೆ, ಯಾರಾನ ಸ್ವಲ್ಪ ಸೆನಕಾಗ್ಯಾರ ಅಂದ್ರೆ ಬಂದು ಬಿಡ್ತಾಳೆ ಅಲೇನಿ ಕೇಣಿ. ಹ್ಞೂ ಕೇಣಿ ಅಂದ್ರೆ ರಶ್ ಕೇಣಿ. ಅದಕ್ಕೇನೆ ಇವಾಗ ಅಲ್ಲೇ ಬಂದುಬಿಟ್ಟವಳಿ. ಹ್ಞೂ ಸೀತಮ್ಮನ ಮಗನ ಮದುವೆ ಆಗಿರೋದಕ್ಕೇನೆ ಬಂದುಬಿಟ್ಟವಳಿ. ಹ್ಞೂ ಇನ್ನೆಂತ ಕೇಣಿ ಹಳೆ ಏನೋ ಬಂದು ಸೇರ್ಕೊಂಡಿರಲ್ಲ ಹೊಡಿದು ಬೋಲ್ ಕೇಣಿ ಇಲ್ಲಿ. ಹ್ಞೂ ಬಂದು ಇಲ್ಲಿ ಸೇರ್ಕೊಂಡವಳೆ ಊರಾಗೆ. ಹ್ಞೂ ಗಂಡನ ಮನೆ ಕಾಪ್ರ ಮಾಡೋದಲ್ಲಿ ಬಂದು ತವ್ರ ಮನೆ ಸೇರ್ಕೊಂಡವಳೆ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.